ಅದು ನೆನ್ಸ್ಕೊಂಡ್ರೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೋಬೇಡಿ ಲೈಫಲ್ಲಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಒಂಥರ ಡೇ ಹೆಂಗೆ ಗೊತ್ತಾ, ಒಂದೊಂದ್ಸರಿ ಎಷ್ಟು ಪೀಸ್ಫುಲ್ಲಾಗಿ ಫ್ರೆಶ್ಫುಲ್ಲಾಗಿ ಏನಾದ್ರೂ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡಿರ್ತೀವಿ. ಬಟ್ ಸ್ಟಿಲ್ ಏನಾದರೂ ಒಂದೊಂದು ಸಣ್ಣ ಸಣ್ಣ ಯೋಚನೆಗಳು ಇರ್ತಾವಲ್ಲ, ಅವು ನಮ್ಮ ನೆಮ್ಮದಿನೇ ಹಾಳು ಮಾಡಿಬಿಡ್ತವೆ. ಒಂಥರ ಪೀಸ್ ಅಂತ ಅನಿಸೋದೇ ಇಲ್ಲ. ನಾವೆಷ್ಟು ಕಾಮಾಗಿರೋಣ ಅಂತ ಅಂದ್ಕೊಂಡ್ರೂ ಕಾಮಾಗಿರಬೇಕು ಅಂತ ಮನಸ್ಸಿಗೆ ಒಂಥರ ನೋವಾಗ್ತಾನೇ ಇರುತ್ತೆ, ಕಾಮ್ ಅನ್ಸೋದೇ ಇಲ್ಲ. ಏನೋ ಒಂಥರ ಯಾವ ಕೆಲಸದಲ್ಲೂ ಇಂಟ್ರೆಸ್ಟೇ ಇಲ್ಲ. ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರು ಮಾಡಬೇಕು ಅಂತಲೇ ಅನಿಸೋಲ್ಲ. ಹಾಗೆಲ್ಲ ಆಗತ್ತಲ್ವ? ನಿಮಗೂ ಹಾಗೆ ಆಗತ್ತಲ್ವ? ನನಗೂ ಹಾಗೆ ಆಗತ್ತೆ. ಎಲ್ಲರೂ ಮನುಷ್ಯರೇ ಅಲ್ವಾ? ನಾನು ಹೆಂಗೋ ನೀವು ಹಾಗೆ. ನನಗೇನೇನು ಅನ್ಸುತ್ತೋ ಫೀಲಿಂಗ್ಸ್ಗಳು ಅದೇ ಫೀಲಿಂಗ್ಸ್ ನಿಮ್ಗಳಿಗೂ ಅನ್ಸೇ ಅನ್ಸತ್ತೆ. ಅಮೆಝಾನಿಂದ ಒಂದಷ್ಟು ಆರ್ಡ್ರನ್ನ ಮಾಡಿದೆ ನಾನು. ಏನೇನು ಬಂದಿದೆ ನೋಡೋಣ. ಆ್ಯಕ್ಚುಲಿ ಅದರ ಪ್ಯಾಕಿಂಗ್ ಬೇರೆ ಇತ್ತು, ಅದನ್ನು ತೆಗೆದುಹಾಕ್ಬಿಟ್ಟು ನಮ್ಮ ಅಂಗಡೀಲಿ ತಂದು ಕೊಟ್ಟಿದ್ರಲ್ಲ, ಅದು ತೆಗೆದಾಕ್ಬಿಟ್ಟು ಅದನ್ನೆಲ್ಲ ಇದರೊಳಗಡೆ ಹಾಕಿದ್ದಾರೆ. ಸೀಡ್ಸ್ಗಳನ್ನೆಲ್ಲನೂ ಮಾಡಿದೆ. ಇದು sunflower seeds and this is pumpkin seeds, flax seeds, fennel seeds, raisins, ಎಳ್ಳು, ಚಿಯಾ ಸೀಡ್ಸ್, ಇದು ಖರ್ಜೂರ. ಸೊ ಇಷ್ಟನ್ನ ಮಾಡಿದ್ದೀನಿ. ಆ್ಯಕ್ಚುಲಿ ಇದರಲ್ಲೆಲ್ಲನೂ ನಾವು ಇದನ್ನೆಲ್ಲ ಹುರಿದು ಚೆನ್ನಾಗಿ ಇಟ್ಕೋಬೇಕು. ರೆಗ್ಯುಲರಾಗಿ ನಾವು ಒಂದು ಗ್ಲಾಸ್ ಬಿಸಿ ನೀರಿಗೆ ಬೆಳಗ್ಗೆ ಆಗಲಿ ಅಥವಾ ರಾತ್ರಿ ಮಲ್ಗೋಕೆ ಮುಂಚೆ ಆಗಲಿ ಇವನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಒಂದು ಗ್ಲಾಸ್ ಬಿಸಿನೀರೊಳಗಡೆ ಹಾಕೊಂಡು ಕುಡಿದ್ರೆ ನಮ್ಮ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ, ನಮ್ಮ ಹೇರ್ ಚೆನ್ನಾಗಿ ಬೆಳೆಯುತ್ತೆ, ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಬೋನ್ ಸ್ಟ್ರಾಂಗ್ ಆಗುತ್ತೆ, rich in protein, rich in fibre ಆಗಿರುತ್ತೆ ಇವೆಲ್ಲನೂ, ರಿಚ್ ಇನ್ ಐರನಲ್ಲಿರುತ್ತೆ. ಸೊ ಎಲ್ಲ ವಿಟಮಿನ್ಸ್ಗಳು ನಾವು ಇದನ್ನೆಲ್ಲ ತಿಂದ್ಬಿಟ್ಟು ನಮ್ಮ ಆರೋಗ್ಯನ ವೃದ್ಧಿ ಮಾಡ್ಕೋಬೇಕೇ ವಿನಃ ಜಂಕ್ ಫುಡ್ಗಳನ್ನ ದಯವಿಟ್ಟು ಅವಾಯ್ಡ್ ಮಾಡಿ. ಆದಷ್ಟು ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಇವೆಲ್ಲ ನಿಮಗೆ ಬಾಯಿಗೆ ಕಹಿ ಅನ್ಸತ್ತೆ, ಬಟ್ ನಿಮ್ಮ ಹೃದಯಕ್ಕೆ ತುಂಬ ತುಂಬ ಒಳ್ಳೆಯದು. ಈ ಫ್ಲ್ಯಾಕ್ಸ್ ಸೀಡ್ಸ್ ಏನಿದೆಯಲ್ಲ, ಇದರಲ್ಲಿ ಎಷ್ಟು ಉಪಯೋಗಕಾರಿ ಇದಿದೆ ಅಂತ ಅಂದರೆ, ನಾವು ಹೊರಗಡೆಯಿಂದ ನಮ್ಗೆ ಹೇಳ್ತಾರೆ, ನೀವು ಎಂಥದ್ದು ಅದೇನೇನೋ ಹೇಳ್ತಾರಲ್ಲ, ಇದರಲ್ಲಿ ಎಂಥದ್ದು ಡ್ರೈ ಸೀಡ್ಸಲ್ಲಿ ಇದು ಮಾಡಿರ್ತೀವಿ ಅಂತ ಹೇಳ್ಬಿಟ್ಟು ಯಾವುದ್ಯಾವುದೋ ಪ್ರಾಡಕ್ಟ್ಗಳನ್ನ ತೋರಿಸ್ತಾರೆ ನೋಡಿ. ಆ ಪ್ರಾಡಕ್ಟ್ಗಳನ್ನೆಲ್ಲ ತಗೊಂಡು ನೀವು ಈಗ ಒಂಥರ ಹೆಂಗೆ ಗೊತ್ತಾ, ನಮಗೆ ಕಣ್ಣಿಗೆ ಪಟ್ಟಿ ಕಟ್ಟಿ ನಮಗೆ ಏನೋ ಕೊಟ್ಟಂಗೆ ಅದು. ನಾವು ಅದನ್ನು ನೋಡಿರಲ್ಲ, ಅವರು ಮೇ ಬಿ ಅವ್ರು ಹಾಕಿರ್ಬೋದು, ಬಟ್ ನಮಗೆ ಗೊತ್ತಿರಲ್ಲ. ನಾವಾಗೆ ನಾವು ನೇರವಾಗಿ ಮಾಡ್ಕೊಳ್ಳೋದು ಹೆಂಗಿರತ್ತೆ, ಬೇರೆಯವ್ರನ್ನ ನಂಬಿ ತಗೊಳ್ಳೋದು ಹೆಂಗಿರತ್ತೆ.
ಸೊ ಆ ಥರದನ್ನೆಲ್ಲ ಬಿಡಿ, ನೀವೇ ಮನೇಲಿ ಈ ಥರದನ್ನೆಲ್ಲ ತಯಾರು ಮಾಡ್ಕೋಬಹುದು. ಸ್ವಲ್ಪ ಟೈಮ್ ಹಿಡಿಯತ್ತೆ ಅಷ್ಟೇನೆ, ಟೈಮ್ ಇಲ್ಲ ಅಂತ ಅನ್ಕೋಬೇಡಿ. ಯಾವುದಕ್ಕೂ ಸಮಯ ಇಲ್ಲ ಅನ್ನೋ ಮಾತೇ ಇಲ್ಲ ಕಣ್ರಿ. ನನ್ನ ಪ್ರಕಾರ ಇಷ್ಟೇ. ದೇವ್ರ ಪೂಜೆಗಾಗಲಿ ಅಯ್ಯೋ ನಂಗೆ ಟೈಮ್ ಇಲ್ಲ, ಅಥವಾ ನಮ್ಮನ್ನು ನಾವು ಸೆಲ್ಫ್ ಕೇರ್ ಮಾಡೋದಕ್ಕೆ ಅಯ್ಯೋ ನಂಗೆ ಟೈಮ್ ಇಲ್ಲ, ಅಥವಾ ಇವನ್ನೆಲ್ಲ ಅಡುಗೆ ಮಾಡೋದಕ್ಕೆ ಅಯ್ಯೋ ನಂಗೆ ಟೈಮ್ ಇಲ್ಲ ಅನ್ನೋದು ಸುಳ್ಳು. ಟೈಮ್ ಮಾಡ್ಕೊಂಡ್ರೆ ಪ್ರತಿಯೊಂದಕ್ಕೂ ಟೈಮ್ ಇದೆ. ನಾನು ಬ್ಯುಸಿ ಇದ್ದೀನಿ ಅನ್ನೋದು ಸುಳ್ಳು. ಪ್ರತಿಯೊಂದಕ್ಕೂ ಟೈಮ್ ಇದೆ, ಟೈಮ್ ಮಾಡ್ಕೋಬೇಕಷ್ಟೇನೆ. ನಾವು ಒಂದು ಟೈಮ್ನ, ಸಮಯನ ನಾವು ಇದಕ್ಕೆ ಇದೇ ಥರ ಕೊಟ್ಕೋಬೇಕು ಅಂತ ಯಾವತ್ತಾದರೂ ಅನ್ಕೊಂಡ್ಬಿಟ್ರೆ ಪಕ್ಕಾ ನಮ್ಗೆ ಟೈಮ್ ಸಿಕ್ಕೇ ಸಿಕ್ಕತ್ತೆ. ನಾವು ಬ್ಯುಸಿ ಇದ್ದೀವಿ ಅನ್ನೋ ಮಾತಿಗಿಂತ ಫಸ್ಟು ನಾವು ನಮ್ಮನ್ನು ನಾವು ನೋಡ್ಕೋಬೇಕಲ್ಲ. ನಾವು ಚೆನ್ನಾಗಿದ್ರೆ <laughs> ಇನ್ನಷ್ಟು ಬ್ಯುಸಿ ಆಗ್ಬೋದು. ನಾವೇ ಚೆನ್ನಾಗಿಲ್ಲ ಅಂತಂದರೆ ಬರೀ ನಾವು ಬ್ಯುಸಿ ಇದೀವಿ ಬ್ಯುಸಿ ಇದೀವಿ ಅಂತ ಹೇಳ್ಬಿಟ್ಟು ಏನು ಬೇಕಾದನ್ನೆಲ್ಲ ತಿನ್ಕೊಂಡು ಕೂತ್ಕೋಬಾರ್ದಲ್ವ. ಸೊ ಹಾಗಾಗಿ ಆ್ಯಕ್ಚುಲಿ ನನ್ನ ಹತ್ರ ಆಲ್ರೆಡಿ ಇದಿದೆ ಅಂಥದ್ದು, ಬ್ಲ್ಯಾಕ್ ಬೆರೀಸು, ಬ್ಲೂಬೆರೀಸು, ಆಮೇಲೆ ಡ್ರೈ ಫ್ರೂಟ್ಸ್ಗಳೆಲ್ಲ ತಂದಿಟ್ಟಿದ್ದೀನಿ. ನಾನು ಇದನ್ನೆಲ್ಲ ಮಾಡುವಾಗ ಒಂದ್ಸರಿ ನಿಮಗೆ ತೋರಿಸ್ತೀನಿ ಇದನ್ನು ಹೆಂಗೆ ಪುಡಿ ಮಾಡಿ ನಾನು ಲಡ್ಡು ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಸೊ ಅದಕ್ಕೇನೆ ನಾನು ಡೇಟ್ಸ್ಗಳನ್ನ ತಂದಿಟ್ಟಿದ್ದೀನಿ. ಇವಾಗ ಹೆಂಗಿದ್ರು ದಸರಾ ಬಂತಲ್ಲ, ನೆಕ್ಸ್ಟು ಮಕ್ಕಳಿಗೆ ಇದನ್ನೆಲ್ಲ ಮಾಡ್ಕೊಡೋಕ್ಕೆ ನನಗೆ ತುಂಬ ಇಷ್ಟ. ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಮಕ್ಕಳು ಅಂತಲ್ಲ ಎಲ್ಲರ ಮಕ್ಕಳು ಅಷ್ಟೇ, ಮಕ್ಕಳು ಚೆನ್ನಾಗಿರಬೇಕು, ಮಕ್ಕಳು ಹೊಟ್ಟೆ ತುಂಬ ತಿನ್ನಬೇಕು, ಆರೋಗ್ಯವಾಗಿರಬೇಕು, ಅವ್ರಿಗೆ ಒಳ್ಳೇದನ್ನು ಕೊಡಬೇಕು. ನಿಮ್ಮ ಮಕ್ಳಿಗೂ ಒಳ್ಳೇದಾಗಲಿ, ನಿಮ್ಮ ಮಕ್ಳಿಗೂ ಇದೇ ಥರ ಒಳ್ಳೊಳ್ಳೆದನ್ನು ಕೊಡಿ. ನೀವು ಎಲ್ಲರೂ ಬುದ್ಧಿವಂತರೇನೆ, ನಾವೇ ಬುದ್ಧಿವಂತರು ಅಂತಲ್ಲ, ಎಲ್ಲರೂ ಬುದ್ಧಿವಂತರೇನೆ. ಬಟ್ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಅನ್ಕೊಳ್ಳೋದನ್ನು ಕಡಿಮೆ ಮಾಡಿ ಟೈಮ್ನ ಉಪಯೋಗಿಸ್ಕೊಳ್ಳಿ. Time is very precious, ಒಂಥರ ಟ್ರೆಷರ್ ಇಂದಂಗೆ. ಇವತ್ತು ನಾವು ಕಳೆದಂತಹ ಸಮಯ ಮತ್ತೆ ನಮಗೆ ನಾಳೆ ಸಿಕ್ಕೋದಿಲ್ಲ. ಸೊ ಇಷ್ಟೆಲ್ಲ ತಂದಿದ್ದೀನಿ. ಇದರಲ್ಲಿ ನಾನು ಲಡ್ಡು ಮಾಡ್ತೀನಿ. ಮೇ ಬಿ ನಾನು ಲಡ್ಡುನೇ ಮಾಡೋದು, because powder ಮಾಡಿದ್ರೆ ಮಕ್ಕಳು ತಿನ್ನಲ್ಲ, ಕುಡಿಯಲ್ಲ ಅವರು ಅದನ್ನು. ಸೊ ಅದಕ್ಕೆ ಲಡ್ಡು ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. Let's see, next ವಿಡಿಯೋದಲ್ಲಿ ನಾನು ಅದ್ರ ಲಡ್ಡುನೆಲ್ಲ ಮಾಡಿಬಿಟ್ಟು ಹಾಕ್ತೀನಿ. ಸಖತ್ತಾಗಿರುತ್ತೆ ತಿನ್ನೋದಕ್ಕೂ, ನೀವು ಉಪಯೋಗಿಸಿಕೊಳ್ಳಿ. ಇದೊಂದು ಸಿಜ್ವಾನ್ ಚಟ್ನಿ ಚೆನ್ನಾಗಿರತ್ತೆ, ಡಿಪ್ ಸ್ಪ್ರೆಡ್ ಅಂಡ್ ಕುಕ್ ಸಖತ್ತಾಗಿರತ್ತೆ. ಅಂದರೆ ಅಂತ ಟೇಸ್ಟೇ ಬೇಕು ಅನ್ನೋರಿಗೆ ಅಷ್ಟು ಖಾರ ಆಗೇನೂ ಇರಲ್ಲ, ಬಟ್ ಲಿಟ್ಲ್ ಬಿಟ್ ಓಕೆ, ಚೆನ್ನಾಗಿರತ್ತೆ. ಇದು ನೋಡಿ, ಇದನ್ನು ತರಿಸ್ಕೊಂಡಿದ್ದೀನಿ, ಸೂಪರಾಗಿತ್ತು. ಟೇಸ್ಟ್ ಮಾಡಿದೆ ನಾನು. <laughs> ಆ್ಯಕ್ಚುಲಿ ನಾನು ಸ್ವಲ್ಪ ಖಾರ ಗೀರ ಚೆನ್ನಾಗಿ ತಿಂತೀನಲ್ಲ, ಸೊ ಹಾಗಾಗಿ ಚೆನ್ನಾಗಿರತ್ತೆ. ಇದೊಂದು ಆರ್ಡ್ರ್ ಮಾಡಿದ್ದೆ. ನೋಡಿ ಇಲ್ಲೇ ಇರೋದು,
ಇಲ್ಲಿ ಕಾಣಿಸ್ತಿಲ್ಲ.
ಅಯ್ಯೋ ಯಾರೋ ಕಿತ್ಕೊಂಡೇ ಬಿಟ್ಟವ್ರೆ. ಛೇ,
ಅವತ್ತೇ ಒಂದು ವಿಡಿಯೋ ಮಾಡೋದಲ್ವಾ?
ನೆನ್ನೆ, ಅವತ್ತಲ್ಲ ನೆನ್ನೆ ಇಲ್ಲೇ ಇದ್ದಿದ್ದು ಆರ್ಯಾನ್.
ಬಿಡಿ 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 ಬನ್ನಿ.
ತಡಿ ನಾನು ತೋರಿಸ್ತೀನಿ ಇಲ್ಲೇನಾರು ಐತಾ ಅಂತ. ಅಲ್ಲೇ ನೋಡು, ಆ ಮೂಲೆಯಲ್ಲಿ ಇದ್ದಿದ್ದು. ಇಷ್ಟು ತಪ್ಪುದು ಅಂದ್ರೆ ಇಷ್ಟು ತಪ್ಪುದು. ನಾನು ನೋಡಿ ಶಾಕ್ ಆಗೋದೆ, ಅಪ್ಪ ಇಷ್ಟು ತಪ್ಪದಿದ್ಯಾ ಅಂತ.
ಅದ್ರಲ್ಲಿ ಸಾಂಬಾರಂತೂ ಮಾಡೋಕ್ಕಾಗಲ್ವಂತೆ.
ಬೆಳಗ್ಗೆ ನಮ್ಮ ಮನೆ ಪಕ್ಕದ ಮನೇಲಿ ಒಂದು ಸೋರೆಕಾಯಿ ಒಂದಲ್ಲ ತುಂಬ ಹಬ್ಬಿಸ್ಬಿಟ್ಟಿದ್ದಾರೆ. ಸೋರೆಕಾಯಿ ಇದು ಬೀಳ ಬುತ್ತಲ್ಲ ಅದು ಸೋರೆಕಾಯಿನೋ ಅಥವಾ ಉದ್ದ ಬರುತ್ತಲ್ಲ ಅದಕ್ಕೆ ಏನು ಕಾಯಿ ಅಂತಾರೆ ಗೊತ್ತಿಲ್ಲ, ಸೋರೆಕಾಯಿ ಥರನೇ ಇರುತ್ತೆ ಉದ್ದುದು ಆ ಥರದ್ದು. ಅದೇನಾಗಿದೆ ಫುಲ್ಲು ಬೀಳು ಆ ಕಡೆ ಎಲ್ಲ ಸ್ವಲ್ಪ ಫೀಲ್ಡ್ ಥರ ಜಾಗ ಖಾಲಿ ಇದೆ, ಅಲ್ಲೆಲ್ಲ ಹಬ್ಬಿಟ್ಟಿದೆ. ಅವ್ರೇನು ಮಾಡಿದ್ರು, ಅಕ್ಕಪಕ್ಕದವ್ರು ನಾವೆಲ್ಲ ಇದ್ದೀವಲ್ಲ, ಅವ್ರು ನಮ್ಮ ಮನೆ ಪಕ್ಕದ ಮನೆ ಇನ್ನೊಬ್ಬರು ಆಂಟಿ ನೋಡಿದ್ದಾರೆ ಎಷ್ಟು ದೊಡ್ಡ ಸೋರೆಕಾಯಿ ಇದೆ ಅಂತ ಹೇಳ್ಬಿಟ್ಟು. ಸರಿ ನನ್ನನ್ನು ಬಂದು ಹೇಳಿದ್ರು, ನೋಡು ಚಿತ್ರ ಅಲ್ಲಿ ಎಷ್ಟು ದೊಡ್ಡ ಸೋರೆಕಾಯಿ ಇದೆ, ಬಾಯಿಲಿ ಒಂದು 3-4 ತುಂಬ ಬೆಳೆದಿದೆ ಅಂತ. ನಾನು ಸರಿ ನೋಡೋಣ ನಡೀರಿ, ಕಿತ್ಕೊಂಡ್ರೆ ಆಯಿತು ಒಂದೆರಡು, ನನಗೊಂದು ನಿಮಗೊಂದು ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ. ಅಂದರೆ ಇವ್ರು ಪಕ್ಕದವರೇ ಹಾಕಿರೋದು, ಬಟ್ ಅವ್ರ ಮನೆಗೆ ಆ ಹಬ್ಬಿದ್ದಲ್ದಲ್ಲೇ ಬೀಳು ಆ ಕಡೆ ಸೈಡಿಗೆಲ್ಲನೂ ಹಬ್ಬಿಟ್ಟಿದೆ. ಸರಿ ಅಂತ ಹೋದರೆ ಪಕ್ಕದವ್ರು ಜಗಳ ಮಾಡ್ತಾಯಿದ್ದಾರೆ, ಅಯ್ಯೋ ಏನಕ್ಕೆ ನಮ್ಮ ಇದ್ರ ಹತ್ರಕ್ಕೆ ಬಂದುಬಿಟ್ಟಿದ್ದೀರಾ ಹಾಗೆ ಹಿಂಗೆ ಅಂತ. ನೋಡಿದ್ವಿ ಅಷ್ಟೇ ಅಂತ ಅಲ್ಲಿ ಮಧ್ಯದಲ್ಲಿ ಹೋದ್ವಿ. ಆಮೇಲೆ ಒಂದೇ ಒಂದು ನಾನು ಕಿತ್ಕೊಂಡೆ, ನನಗೇನು ಅಂತಿರಲಿಲ್ಲ. ಪಕ್ಕದ ಆಂಟಿಗೆ ಒಂದು ಕಿತ್ಕೊಂಡಿದ್ದಕ್ಕೇ ಫುಲ್ಲು ಜಗಳ ಮಾಡಿದ್ರು. ಸರಿ ಆಮೇಲೆ ಅಲ್ಲಿ ನೋಡ್ತೀವಿ ಒಂದು ದೊಡ್ಡ ಸೋರೆಕಾಯಿ ಬಿಟ್ಟಿತ್ತು, ದೊಡ್ಡದು ಅಂದರೆ ದೊಡ್ಡ ದಪ್ಪ ಉದ್ದ ಇಷ್ಟುದ್ದ ಇದೆ. ಅದಕ್ಕೇನು ಹೇಳ್ತಾರೆ ಅಂತ ನನಗೂ ಗೊತ್ತಿಲ್ಲ. ನನಗೆ ನೋಡಿ ಆಶ್ಚರ್ಯ ಆಗ್ಬಿಡ್ತು, ಅಪ್ಪ ಇಷ್ಟು ದೊಡ್ಡದಿದೆಯಾ ಅಂತ. ಅದನ್ನೇ ವೀಡಿಯೋ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇವತ್ತು ಬೆಳಗ್ಗೆ ಎದ್ದು ಹೋದರೆ ಅದಿಲ್ಲವೇ ಇಲ್ಲ ಅಲ್ಲಿ. ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೋಡೋಣ ಅಂತ ಹೇಳ್ಬಿಟ್ಟು ತೋರ್ಸೋದಕ್ಕೆ ಅಂತ ನನ್ನ ಮಗನ ಕರ್ಕೊಂಡು ಹೋದರೆ ಅದು ಇಲ್ಲವೇ ಇಲ್ಲ ಅಲ್ಲಿ. ಜನಕ್ಕೆ ಎಷ್ಟು ಹೊಟ್ಟೆ ಕಿಚ್ಚು ನೋಡಿ. ಈಗ ಹೋಗಿ ನೋಡಿದ ತಕ್ಷಣ ನಾನೇನು ಕಿತ್ಕೊಳ್ಳಿಲ್ಲ, ಅದನ್ನು ಕಿತ್ಕೊಳ್ಳೋದಕ್ಕೆ ಅಂತ ಏನೂ ಹೋಗಿರಲಿಲ್ಲ. ಸುಮ್ಮನೆ ಜಸ್ಟ್ ನೋಡೋಣ, ಅದು ತೋರಿಸೋಣ ನನ್ನ ಮಗನಿಗೆ, ಅವನು ನೋಡಿರಲ್ವಲ್ಲ, ಅವ್ರು ನೋಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ ಈ ಥರದ್ದೆಲ್ಲ ಬೆಳೆಗಳು ಹೆಂಗೆ ಬೆಳೆಯೋದು, ಯಾವ ಥರ ಬೆಳೆದಿರತ್ತೆ ಅನ್ನೋದೆಲ್ಲ ನಾನು ಅದರ ಇನ್ಫಾರ್ಮೇಷನ್ ಸಿಕ್ಕತ್ತೆ ಅಂತ ತೋರಿಸೋಣ ಅಂತ ಹೋದೆ. ಅಷ್ಟೊತ್ತಿಗೆ ಅವ್ರು ಕಿತ್ತೇ ಹಾಕ್ಬಿಟ್ಟಿದ್ದಾರೆ ಅದನ್ನು. ಇಷ್ಟು ದೊಡ್ಡದಿತ್ತು, ಅದರಲ್ಲೇನು ಸಾಂಬಾರು ಮಾಡೋಕ್ಕಾಗಲ್ಲ, ತುಂಬ ಬಲ್ತೋಗ್ಬಿಟ್ಟಿತ್ತು. ಅಟ್ಲೀಸ್ಟ್ ನೋಡಿದ್ರೆ ಮಕ್ಕಳು ಅಟ್ರಾಕ್ಟ್ ಆಗ್ತಾರಲ್ಲ ಅಂತ ತೋರ್ಸೋದಕ್ಕೆ ಹೋದರೆ ಅದನ್ನು ಕಿತ್ತಾಕ್ಬಿಟ್ಟಿದ್ದಾರೆ. ಅದು ನೋಡಿ ನನಗೆ ಅದು ಎಷ್ಟು ಖುಷಿ ಆಯಿತು ಅಂದರೆ, ಅಪ್ಪ ಇಷ್ಟು ದೊಡ್ಡದು ಎಲ್ಲ ಬರತ್ತಾ ಅನ್ನೋದು ನೋಡೇ ಇರಲಿಲ್ಲ ಬಿಡಿ ಅಷ್ಟು ದೊಡ್ಡದು. ನಾವು ನಮ್ಮ ಪಕ್ಕದಲ್ಲಿ ಜಾಗ ಖಾಲಿ ಇರೋದ್ರಿಂದ ಅಲ್ಲಿ ಬೀನ್ಸ್ ಬೆಳೆದಿದ್ವಿ, ಬೆಂಡೆಕಾಯಿ ಎಲ್ಲ ಬೆಳೆದಿದ್ದೀವಿ, ಆಮೇಲೆ ಇದು ಏನಪ್ಪ ಹೀರೆಕಾಯಿ ಬೆಳೆದಿದ್ವಿ, ಅವರೆಕಾಯಿ ಬೆಳೆದಿದ್ದೀನಿ. ಅವನ್ನೆಲ್ಲ ಬೆಳೆದು ಅವಾಗೆಲ್ಲ ನನ್ನ ಮಕ್ಳಿಗೆ ನಾನು ತೋರಿಸ್ತಾ ಇರ್ತೀನಿ. ಯಾಕಂದರೆ ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ಪ್ರತಿಯೊಂದು ಗೊತ್ತಿರಬೇಕಲ್ವ. ಈಗ ಒಂದು ತಿಳುವಳಿಕೆ ಗೊತ್ತಿದ್ದು ಇನ್ನೊಂದು ತಿಳುವಳಿಕೆ ಗೊತ್ತಿಲ್ಲ ಅಂತ ಅಂದ್ರೂ ತುಂಬ ಕಷ್ಟ ಲೈಫಲ್ಲಿ. ಪ್ರತಿಯೊಂದು ಗೊತ್ತಿರಬೇಕು, ಅಟ್ಲೀಸ್ಟ್ ಸಂಪೂರ್ಣವಾದ ನಾಲೆಡ್ಜ್ ಇಲ್ಲದೆ ಇದ್ರೂ ಅಲ್ಪನಾದ್ರೂ ಸ್ವಲ್ಪ ಮಟ್ಟಿಗೆ. ಈಗ ನೋಡಿ, ಈ 5 ಬೆರಳು ಒಂದೇ ಸಮನೆ ಇಲ್ಲ, ಆದರೆ ಈ 5 ಬೆರಳು ಏನಿದೆಯಲ್ಲ, ಈ ಬೆರಳಲ್ಲಿ ಒಂದು ಬೆರಳಿಲ್ದಲ್ಲೇ ಬರೀ ನಾಲ್ಕೇ ನಾಲ್ಕು ಬೆರಳಿದ್ರು ನಾವು ಊಟ ತಿಂಡಿ ಮಾಡೋದಕ್ಕಾಗಲಿ ಅಥವಾ ಬೇರೆ ಕೆಲಸಗಳು ಯಾವುದಾದ್ರೂ ಹೋಲ್ಡ್ ಮಾಡೋದಕ್ಕಾಗಲಿ ಆಗೋಲ್ಲ. ಯಾಕೆ ಹೇಳಿ? ಅದಕ್ಕೇನು ಕಾರಣ ಗೊತ್ತಾ?
ಐದು ಬೆರಳು ಒಂದೇ ಸಮ ಇಲ್ಲದೆ ಇದ್ರೂ ಬಟ್ ಐದು ಬೆರಳು ಇರಬೇಕು. ಜೀವನನೂ ಹಿಂಗೇನೆ. ಜೀವನ ಹೆಂಗಪ್ಪ ಅಂತಂದರೆ ಎಲ್ಲದ್ರ ಬಗ್ಗೆನೂ ತಿಳುವಳಿಕೆ ಇರಬೇಕು. ಇವಾಗ ನಾವು ಒಂದು ತಿಳ್ಕೊಂಡು ಇನ್ನೊಂದು ತಿಳ್ಕೊಳ್ದೇ ಇದ್ದರೆ, ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತ ಅಂದರೆ ಅದನ್ನು ನಾವು ಇನ್ನೊಬ್ರ ಹತ್ರ ಮತ್ತೊಬ್ಬರ ಹತ್ರ ಕೇಳಾದ್ರೂ ಅಟ್ಲೀಸ್ಟ್ ತಿಳ್ಕೊಬೇಕು. ತಿಳುವಳಿಕೆ ಇಲ್ಲ ಅಂತಂದರೆ ತುಂಬ ಕಷ್ಟ. ಈಗ ಫಾರ್ ಎಕ್ಸಾಂಪಲ್ ನಾವು ಲೈಫ್ ಟೈಮ್ನಲ್ಲಿ ತುಂಬ ಓದಿರ್ತೀವಿ, ಕೆಲಸನೇ ಸಿಕ್ಕಿರೋಲ್ಲ. ಈಗ ನಾನೇನೇನೆ ನಾನು MBA ಓದಿದ್ದೀನಿ. ಅದು ಓದಿ ಹೆಂಗೆ ಓದಿದೆ ಅಂದರೆ ಶಿವ, ಅದ್ರ ಕಷ್ಟನ ನೆನಪಿಸ್ಕೊಳ್ಳೋದಕ್ಕೂ ನನ್ನ ಕೈಲಿ ಸಾಧ್ಯ ಇಲ್ಲ. ನಂದೊಂದು ಬಿಗ್ ಲೈಫ್ ಸ್ಟೋರಿನೇ ಇದೆ. ಬೇಗ ಮದುವೆ ಮಾಡಿಬಿಟ್ರು. 17 ಇಯರ್ಸಿಗಾಗಲೇ ನನಗೆ ಮದುವೆ ಆಗೋಯ್ತು. ತುಂಬ ಓದಬೇಕು ಅನ್ನೋ ತುಂಬ ಆಸೆ ಇತ್ತು. MBBS ಮಾಡಬೇಕು ಅಂತ ನಂಗೆ ತುಂಬ ತುಂಬ ಅಂದರೆ ಯೋಚನೆ ಮಾಡ್ತಾ ಇರುವೆ MBBS ಮಾಡಬೇಕು ಅಂತ. ಬಟ್ ಏನು ಗೊತ್ತಾ ವಿಷಯ, ನಮ್ಮ ಮನೇಲಿ ಓದಿರೋರು ಯಾರೂ ಇರಲಿಲ್ಲ. ನಮ್ಮ ತಂದೆ ತಾಯಿಗಳಿಗೂ ಅಷ್ಟೇ ಎಜುಕೇಷನ್ ಇರಲಿಲ್ಲ. They are not educated even. ಹಾಗಾಗಿ ಅವ್ರಿಗೆ ಈ ಮಕ್ಕಳನ್ನ ಯಾವ ಥರ ಅವ್ರಿಗೆ ಅಂದರೆ ಮುನ್ನಡೆಸ್ಬೇಕು, ಅವ್ರಿಗೆ ಯಾವ ಕನೆಕ್ಷನ್ ಕೊಟ್ಟರೆ ಅವ್ರು ಹೆಂಗೆ ಓದ್ತಾರೆ, ಎಲ್ಲಿ ಅವ್ರನ್ನ ಕಾಲೇಜಿಗೆ ಸೇರಿಸ್ಬೇಕು ಅನ್ನೋ ನಾಲೆಡ್ಜ್ ಪಾಪ ಅವ್ರಿಗಿರಲಿಲ್ಲ. ನಾವು ಅವ್ರನ್ನ ಬ್ಲೇಮ್ ಮಾಡೋದಕ್ಕೆ ಆಗೋದೇ ಇಲ್ಲ ಇವಾಗ, ಯಾಕಂದರೆ ಅವ್ರಿಗೂ ಗೊತ್ತಿಲ್ಲ. ಹಾಗಾಗಿ ನಮ್ಮ ಫ್ಯಾಮ್ಲಿನಲ್ಲೂ ಈ ಫ್ಯಾಮ್ಲಿಯವರಂತೂ ಬಿಡಿ, ಗೊತ್ತಿದ್ರೂ ಸಮೇತ ಹೇಳಲ್ಲ. ರಿಲೇಟಿವ್ಸ್ ಅಂತ ನಾವು ಅನ್ಕೊಂತೀವಿ, ನನಗೆ ಅವ್ರಿಗೆ ಗೊತ್ತಿದ್ರೂ ಹೇಳಲ್ಲ, ಈ ಥರದ್ದು ಇದೆ, ಹಿಂಗೇನಾದರೂ ಮಾಡಿ ನೀವು ಹಿಂಗೆ.
ಒಂದು ಸಣ್ಣ ವಿಷಯನೂ ದೊಡ್ಡ ಟರ್ನಿಂಗ್ ಪಾಯಿಂಟಾಗಿ ಒಂದೊಂದು ಸರಿ ಕನ್ವರ್ಟ್ ಆಗಿಬಿಡುತ್ತೆ ಒಬ್ಬೊಬ್ಬರ ಲೈಫಿಗೆ. Because ನಮಗೆ ನಾವು ಓದಬೇಕಾದ್ರೆ ನಮಗೆ ಯಾರೂ ಹೇಳ್ಕೊಡೋರು ಇರಲಿಲ್ಲ, ನಮ್ಗೆ ಏನು ಮಾಡಬೇಕು ಅನ್ನೋದು ಸರಿಯಾಗಿ ತೋರಿಸ್ಕೊಡೋರು ಇರಲಿಲ್ಲ. ನಮ್ಮ ಮನೇಲಿ ಇದ್ರೂ ಸಮೇತ ಇದೇ ಥರನೇ ಈಗ ಏನು ನಮ್ಮ ಮನೆ ಪಕ್ಕದ ಮನೆಯವರು ಈ ಸಣ್ಣದು ಒಂದು ಎಕ್ಸಾಂಪಲ್ ಕೊಟ್ಟಿದ್ದು ನಾನು ಇದಕ್ಕೆ, ಯಾವ ಥರ ಹೊಟ್ಟೆ ಕಿಚ್ಚು ಮಾಡಿದ್ರು ಅದೇ ಥರ ನಮ್ಮ ಕಡೆನೂ ಮಾಡಿದ್ರು, ನಮ್ಮ ಮನೇಲೂ ಮಾಡಿದ್ರು. ಎಜುಕೇಟೆಡ್ಸ್ಗಳಿದ್ದರು, ಬಟ್ ಅಕ್ಕ ತಂಗಿರ ಮಕ್ಳಿಗಾಗಲಿ, ಅಣ್ಣ ತಮ್ಮದಿರ ಮಕ್ಕಳು ಅಂತನಾಗಲಿ, ನಾವು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಅಂತನಾಗಲಿ, ಇಂಥದ್ದು ಮಾಡಿ ಇಂಥದ್ದು ಮಾಡಬೇಡಿ ಅಂತ ಹೇಳ್ಕೊಡೋರು ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಲೈಫ್ ಒಂಥರ ಫೇಲ್ಯೂರ್ ಆಗೋಯ್ತು. ಅದು ನಮ್ಮ ಮಕ್ಕಳಿಗಾಗಲಿ ಅಥವಾ ಬೇರೆಯವ್ರು ಯಾರ ಮಕ್ಕಳಿಗೂ ಆಗಬಾರ್ದು. ಸಣ್ಣ ಕಲ್ಲು ಸಮೇತ ಒಂದು ಏನಾದರೂ ಒಂದು ಪಾಠ ಕಲಿಸಿರುತ್ತೆ. ಹಾಗಾಗಿ ನಾವು ಪ್ರತಿಯೊಂದನ್ನು ಅವರಿಗೆ ತೋರಿಸ್ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಇವಾಗೆಲ್ಲ ಭೂಮಿ, ಬೆಳೆ, ಹಣ್ಣು, ಕಾಯಿ ಸಿಕ್ಕೋದೇ ತುಂಬ ಕಷ್ಟ. ಹೆಂಗೆ ಅಂದರೆ ಮೆಟೀರಿಯಲಿಸ್ಟಿಕ್ ಲೈಫ್ ಆಗಿಬಿಟ್ಟಿದೆ, ಎಲ್ಲ ಫುಲ್ ಅಪ್ಡೇಟ್ ಆಗ್ತಾಯಿದೆ, ಭೂಮಿಗಳೇ ಸಿಗ್ತಾ ಇಲ್ಲ, ಬಿಲ್ಡಿಂಗ್ಗಳೇ ಜಾಸ್ತಿಗಳು ಇದೆ. ಸೊ ಅವ್ರಿಗೆ ಅದ್ರ ಬಗ್ಗೆ ಇವಾಗಲೇ ಸಣ್ಣದಾಗಿ ಎಜುಕೇಟೆಡ್ ಆಗಿಬಿಟ್ರೆ ಅವರು ಮುಂದೆ ಅದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆ ಸಿಗೋದಕ್ಕೆ ಕಾರಣ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಏನಾದರೂ ಸಾಧನೆ ಮಾಡಿ. ಯಾವಾಗಲೂ ನಾವಷ್ಟೇ, ನಾನು ಯಾಕೆ ಇಷ್ಟನ್ನೆಲ್ಲ ಮಾತಾಡ್ತೀನಿ ಅಂತಂದರೆ, ನಮ್ಮ ಲೈಫಲ್ಲಿ ನಾವು ಯಾವಾಗ್ಲೂ ಮಾಡುವಂಥ ಮಹಾ ದೊಡ್ಡ ತಪ್ಪು, ನಮ್ಮಲ್ಲಿ ಏನಾದರೂ ಅಲ್ಪ ಸ್ವಲ್ಪ ಜ್ಞಾನ ಇತ್ತು ಅಂದರೆ ಆ ಜ್ಞಾನನ ನಾಲ್ಕು ಜನರಿಗೆ ಹಂಚಿದ್ರೆ ಆ ಜ್ಞಾನ ಬೃಹದಾಕಾರವಾಗಿ ಬೆಳೆಯುತ್ತೆ. ಒಳ್ಳೆಯದನ್ನು ನಾವು ಏನೇ ಆಗಲಿ, ನಾವು ಒಳ್ಳೇದು ನಮಗೇನೋ ಒಂದ್ರ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಗೊತ್ತಿತ್ತು ಅಂದರೆ ಪಟ್ಟಂತ ಅದನ್ನು ಇನ್ನೊಬ್ರಿಗೆ ಹೇಳಬೇಕು. ಯಾಕಂದರೆ ಅವ್ರ ಜೀವನ ಆ ಮಟ್ಟ ಅವತ್ತಿನ ಇದಕ್ಕೆ ಅವ್ರಿಗೆ ಹೆಂಗೆ ಬೇಕಾದರೂ ಬದಲಾಗ್ಬೋದಲ್ವ, ಅದನ್ನು ಅವ್ರಿಗೆ ಹೇಳ್ಕೊಡ್ಬೇಕಲ್ವ.
ಅಂತ ಹೇಳ್ಕೊಡೋರು ಯಾರೂ ಇರಲಿಲ್ಲ. ಹಾಗಾಗಿ ನನಗೆ ಓದೋಕ್ಕೂ ಆಗಲಿಲ್ಲ. ನಮ್ಮ ತಂದೆ ತಾಯಿ ಬೇಗ ಮದುವೆನೂ ಮಾಡಿಬಿಟ್ರು. ಮದುವೆ ಆದಮೇಲೆ ನಾನು ಆದಷ್ಟು ಅವ್ರ ಇವ್ರ ಹತ್ರ ಕೇಳ್ಕೊಂಡು ಕೇಳ್ಕೊಂಡು ಓದೋಕ್ಕೆ ಶುರು ಮಾಡಿದೆ. ತುಂಬ ಕಷ್ಟಪಟ್ಟು ಓದಿದೆ, ಬಟ್ ಕೆಲಸ ಸಿಗಲಿಲ್ಲ ನನಗೆ. ತುಂಬ ಎಕ್ಸಾಮ್ಸ್ ಎಲ್ಲನೂ ಬರೆದೆ, ಕೆಲಸ ಸಿಗಲಿಲ್ಲ. ಆ್ಯಕ್ಚುಲಿ ನಮ್ಮ ಕ್ಲಾಸ್ ಮಾರ್ಕ್ಸ್ ಬಂದ್ರೇ ನಾವು ತುಂಬ ಹೆವಿ ಅನ್ಕೊತಿದ್ವಿ. ಬಟ್ ಇವಾಗೆಲ್ಲ ನಾನು 100ಗೆ 100 ತೆಗಿಯೋರಿದ್ದಾರೆ. ಇವಾಗ ನಾವು ಅವ್ರಿಗೆ ಕಾಂಪೀಟ್ ಮಾಡೋಕ್ಕಾಗತ್ತಾ? ನಮ್ಮ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ಹೋಗ್ಬಿಟ್ಟು ಕೆಲಸ ಕೊಡಿ ನಮಗೆ ಅಂತ ಅಂದರೆ ಕೆಲಸ ಸಿಗತ್ತಾ? ಅದು ನೆನ್ಸ್ಕೊಂಡ್ರೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ಹಾಗಾಗಿ ನನಗೆ ಕೆಲಸ ಸಿಗಲಿಲ್ಲ. ಅದೊಂದು ರಿಗ್ರೆಷನ್ ಇದೆ ನನಗೆ. ಆ್ಯಕ್ಚುಲಿ ನನಗೆ ಕೆಲಸ ಬಂದಿತ್ತು, ನಾನು ಆಫ್ಟರ್ ಮ್ಯಾರೇಜ್ ಓದಿದೆ, ಕೆಲಸ ಬಂದಿತ್ತು. ಬಟ್ ಅದೇನೋ ಹೇಳ್ತಾರಲ್ಲ, ನಾಲೆಡ್ಜ್, ಲ್ಯಾಕ್ ಆಫ್ ನಾಲೆಡ್ಜ್ ಅಂತ ಇರುತ್ತಲ್ವ, ನಮಗೆ ಅದ್ರ ಬಗ್ಗೆ ಏನೂ ಅರಿವೇ ಇಲ್ಲ. ಅದ್ರದ್ದು ಇನ್ನೊಂದು ದಿವಸ ಅದ್ರ ಕತೆಗಳನ್ನ ಹೇಳ್ತೀನಿ ಏನಾಯಿತು ಅನ್ನೋದು. ಏನು ಹೇಳಕ್ಕೆ ಬಂದೆ ನಾನು ಅಂತಂದರೆ, ಹೀಗೆ ಅವರು ಅದನ್ನು ಕಿತ್ತಾಕ್ಬಿಟ್ರು. ಎಷ್ಟು ದುರಾಸೆ ಜನರು ಒಂದು.
ಅದನ್ನು ತೋರಿಸಿ ನನ್ನ ಮಗನಿಗೊಂಚೂರು ಏನಾದರೂ ಹೇಳ್ಕೊಡೋಣ, ಅವನಿಗೊಂಚೂರು ತಿಳುವಳಿಕೆ ಬರುತ್ತೆ ಅಂತ ಯೋಚನೆ ಮಾಡಿ ಅದನ್ನು ತೋರಿಸೋಣ ಅಂತ ಹೋಗೋಷ್ಟೊತ್ತಿಗಾಗಲೇ ಕಿತ್ತೆ ಹಾಕಿದ್ರು. ಕೆಟ್ಟ ಜನರು, ಕೆಟ್ಟ ಸಮಾಜ ಅನಿಸುತ್ತೆ ಒಂದೊಂದ್ಸರಿ. ಜನರಿಗೆ ಅದೇನೋಪ್ಪ ಅವರೂ ತಿಳಿಯೋಲ್ಲ, ಬೇರೆಯವ್ರಿಗೂ ತಿಳಿ ಹೇಳೋಲ್ಲ, ಆ ಥರದ ದುರಭ್ಯಾಸಗಳಿರುತ್ತೆ ಒಬ್ಬೊಬ್ಬರಿಗೆ.
Thank you so much. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವಾಗಲೂ ಎಲ್ಲರಿಗೂ ಯಾವಾಗಲೂ ಒಳ್ಳೆಯದೇ ಆಗಲಿ. ಏನು ಗೊತ್ತಾ, ಎರಡು ಕೈನಲ್ಲಿ 50 ಜನರನ್ನ ಒಡೆಯೋಕ್ಕೆ ಸಾಧ್ಯ ಇಲ್ಲ. ಆದರೆ ಎರಡು ಕೈನ ಜೋಡಿಸಿ ನಮಸ್ಕಾರ ಮಾಡಿದ್ರೆ ಆ 50 ಜನರ ಮನಸ್ಸನ್ನು ಗೆಲ್ಲೋಕ್ಕೆ ಸಾಧ್ಯ ಇದೆ.